ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಹುಲಿಕಲ್ ಗ್ರಾಮದ VSSNನ ನೂತನ ಅಧ್ಯಕ್ಷರಾಗಿ ಚೌಡಿಬೇಗೂರಿನ ದೇವರಾಜ್ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಶಿವಲಿಂಗ ದೇವರು, ಸಿದ್ಲಿಂಗ ಪ್ರಸಾದ್, ಕುಮಾರಸ್ವಾಮಿ, ಮಂಜುನಾಥ್, ಗಂಗಾಧರ್, ವೆಂಕಟೇಶ್, ಉಷಾದೇವಿ, ವೆಂಕಟಲಕ್ಷ್ಮಮ್ಮ, ರೋಹಿತ್, ಭಾಗ್ಯ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ರಾಜಣ್ಣನವರು.
ವ್ಯವಸಾಯ ಸೇವಾ ಸಹಕಾರ ಸಂಘದ ಎರಡನೇ ಅವಧಿಯಲ್ಲಿ ನನ್ನ ನನ್ನ ಏನೋ ಪ್ರೀತಿಯಿಂದ ರಾಜಣ್ಣವರು, ವೆಂಕಟೇಶಣ್ಣವರು, ಎಲ್ಲ ಸಹಕಾರ ಲೀಡ್ರುಗಳ ಸಹಕಾರ ಮತ್ತು ಡೈರೆಕ್ಟರ್ಗಳ ಸಹಕಾರದೊಂದಿಗೆ ನನ್ನ ಪ್ರೀತಿಯಿಂದ ಅಧ್ಯಕ್ಷ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸಹಕಾರ ಸಂಘ ಚೆನ್ನಾಗಿ ಬೆಳ್ಕೊಂಡು ಹೋಗ್ತಾ ಇದೆ. ಅದನ್ನು ನಾನು ಮುಂದುವರ್ಸ್ಕೊಂಡು ಹೋಗೋದೇ ನನ್ನ ಅಭಿವೃದ್ಧಿಗೆ. ಈಗೇನು ಸಾಲ ಕಂಟಿನ್ಯೂ ಮಾಡ್ತಾ ಕೊಡ್ತಾ ಇದ್ದಾರೋ ಅದನ್ನೇ ಕಂಟಿನ್ಯೂ ಮಾಡ್ತಾ ಇನ್ನೊಂದು ಸ್ವಲ್ಪ ಹೆಚ್ಚಿನದಾಗಿ ನನ್ನ ಕೈಲಾದಷ್ಟು ಕೆಲಸ ಮಾಡೋದು. ಎಲ್ಲದಕ್ಕೂ ಮೂಲ ಕಾರಣ ರಾಜಣ್ಣವರು, ವೆಂಕಟೇಶಣ್ಣವರು, ಲೀಡರ್.
ಹಾಂ, ಏನೋ ಇದು ಹಸುಗಳಿಗೆ ಫೀಡು ಎಲ್ಲ ತರಿಸೋದಾದರೆ ಗೊಬ್ಬರ ಗೊಬ್ಬರ ಅಲ್ಲ, ಗೊಬ್ಬರ ಗೊಬ್ಬರ.
ಗೊಬ್ಬರದ ಗೊಬ್ಬರ ಎಲ್ಲ ಕೊಟ್ಟಿದ್ದಾರೆ. ರೈತರುಗಳಿಗೆಲ್ಲ ಅನುಕೂಲ ಆಗಂಗೆ ಯೂರಿಯಾ, ಆಮೇಲೆ ಇಪ್ಪತ್ತಿಪ್ಪತ್ತು, ಆಮೇಲೆ ಡಿ ಎ ಪಿ ಎಲ್ಲ ತರಿಸ್ಬಿಟ್ಟು ರೈತರುಗಳಿಗೆಲ್ಲ ಒಳ್ಳೆ ಅವಕಾಶ ಮಾಡಿಕೊಡ್ತಿದ್ದಾರೆ.
ಹ್ಞೂ
ಇಪ್ಪತ್ತಕ್ಕ ವೆಂಕಟೇಶಣ್ಣವ್ರು ಚೆನ್ನಾಗಿ ನಡ್ಸ್ಕೊಂಬಂದಿದ್ದಾರೆ.
ಹ್ಞೂ
ರಾಜಣ್ಣವರ ಆಶೀರ್ವಾದದೊಂದಿಗೆ ನಾವೆಲ್ಲ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ, ಯಾವುದೇ ತೊಂದರೆ ತಾಪತ್ರೆ ಇಲ್ದಂಗೆ.
ಸ್ವಂತ ಬಿ ಸ್ವಂತ ಬಿಲ್ಡಿಂಗ್ ಇದೆಯಾ?
ಸ್ವಂತ ಬಿಲ್ಡಿಂಗ್ ಸ್ವಂತ ಬಿಲ್ಡಿಂಗ್ ಎಲ್ಲ ಇದೆ ಸರ್, ಏನು ಸಮಸ್ಯೆ ಏನಿಲ್ಲ, ಒಗ್ಗಟ್ಟಾಗಿದೆ.
ಸ್ವಂತ ಬಿಲ್ಡಿಂಗ್ ಇದೆ. ಗೋಡನ್ ಎಲ್ಲ ಇದೆಯಲ್ಲ? ಎಲ್ಲ ಇದೆ, ಏನು ಸಮಸ್ಯೆ ಏನಿಲ್ಲ ಅಲ್ಲಿ. ಎಲ್ಲ ಡೈರೆಕ್ಟ್ರು ಒಗ್ಗಟ್ಟಾಗಿದ್ದೀರಿ.
ಏನು ನಮ್ಮದು ಈ ದಿನ ನಮ್ಮ ಶಾಸಕರಾದ ಎಮ್ ಎಲ್ ಎ ಬಾಲಕೃಷ್ಣ ಅವರ ಒಂದು ಆಶೀರ್ವಾದದೊಂದಿಗೆ, ಏನು ನಮ್ಮ ಜಿಲ್ಲಾ ಬ್ಯಾಂಕ್ ನಿರ್ದೇಶಕರಾದ ಬ್ರಹ್ಮಾಜಿಯವರ ಒಂದು ಆಶೀರ್ವಾದದೊಂದಿಗೆ ನಾವೀಗ ನಮ್ಮ ಹುಲಿಕಲ್ ವಿ ಎಸ್ ನಿಂದ ಆರು ಕೋಟಿ ಹದಿನೈದು ಲಕ್ಷ ಬೆಳೆ ಸಾಲ ಕೊಟ್ಟಿದ್ದೀವಿ. ಮೂರು ಪಂಚಾಯತ್ ಸೇರ್ತದಕ್ಕೆ ಶ್ರೀಗಿರಿಪುರ ಮತ್ತು ಕಣ್ಣೂರು ಆರು ಕೋಟಿ ಹದಿನೈದು ಲಕ್ಷ. ಈಗ ಆಗ ಐವತ್ತು ಲಕ್ಷ ಪ ಐವತ್ತು ಲಕ್ಷ ರೂಪಾಯಿದು ಈಗ ರೆಕಾರ್ಡ್ ರೆಡಿಯಾಗಿದೆ. ಅದನ್ನು ಒಂದು ತಿಂಗಳೊಳಗೆ ಬಿಡುಗಡೆ ಮಾಡ್ತೀವಿ. ಹ್ಞೂ ಈಗೇನು ನಮ್ಮಲ್ಲಿ ಪಡಿತರ ಇದೆ, ಗೋ ಗೊಬ್ಬರ ವಿತರಣೆ ಇದೆ, ಎಲ್ಲ ಬೆಳೆ ಬೇರೆ ಚೈತನ್ಯ ಸ್ಕೀಮ್ ಇದೆ. ಆಮೇಲೆ ಸ್ತ್ರೀ ಶಕ್ತಿ ಸಂಘಗಳ ಲೋನ್ ಕೊಡ್ತಾಯಿದ್ದೀವಿ, ಕೋಳಿ ಫಾರಮ್ ಕೊಡ್ತಾಯಿದ್ದೀವಿ, ಹಸು ಸಾಕಾಣಿಕೆ ಹದಿನೈದು ಲಕ್ಷ ಕೊಡ್ತಾಯಿದ್ದೀವಿ. ಇನ್ನು ಹಲವಾರು ಹಲವಾರು ಸ್ಕೀಮಲ್ಲಿ ನಮ್ಮಲ್ಲಿ ರೈತರಿಗೆ ಅನುಕೂಲ ಆಗೋಂಥದ್ದೊಂದು ಇದು ಅಭಿವೃದ್ಧಿ ಆಗಲಿ ಅಂತ ಇದು ಸಾಲ ವಿತರಣೆ ಮಾಡ್ತಾಯಿದ್ದೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಹೆಚ್ಚಿನದಾಗಿ ಹೊಸ ಅಧ್ಯಕ್ಷರು ಮಾಡಿದ್ದೀವಿ. ನಮ್ಮ ಏನು ದೇವರಾಜ್ ಅವರು ದೇವರಾಜ್ ಅವರು ಮಂಡ್ಯ ವೆಂಕಟೇಶ್ ಅವರು ಅವಧಿಯಲ್ಲೂ ಚೆನ್ನಾಗಿ ನಡೀತು. ಈ ವೆಂಕಟ ದೇವರಾಜ್ ಅವರು ಅವಧಿಲೂ ನಡೆಸ್ತೀವಿ. ಮುಂದೆ ನಮ್ಮ ಹುಲಿಕಲ್ ವಿ ಎಸ್ ಎನ್ನು ಭಾಳ ದೊಡ್ಡದಾಗಿ ಏಳಿಗೆ ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಹಂಗೆ ನಡ್ಕೊಂಡು ನಡ್ಕೊಂಡು ಹೋಗಲಿ ಅಂತ ಹೇಳ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಎರಡು ಮಾತು ಮುಗಿಸ್ತೀನಿ.
Thank you.